ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾವಂತೂ ಹೀಗಿದ್ದೀವಿ ನೋಡಿ. ಗಡಿಬಿಡಿ ಮಾಡುವ ಸಂಗೀತ ಪರಚ ಪ್ರಪಂಚವನ್ನು ಎಲ್ಲಿ ಕರ್ಕೊಂಡ್ಬಂದಿದ್ದಾರೆ ಇವ್ರ. ಇದು ಶುಂಠಿ ಫಾಲ್ಸ್ ಅಂತ ಇಲ್ಲಿ ಭಾಳ ಚೆನ್ನಾಗಿದೆ ನೋಡ್ಲಿಕ್ಕೆ. ನಾವು ಏನೇನು ಇಲ್ಲಿ ಮಾಡ್ತಾ ಇದ್ದೀವಲ್ಲ ನೋಡೋಣ, ನಮ್ಮ ಜೊತೆ ನೀವು ಬರ್ತೀರಿ?
ಸ್ವಲ್ಪ ಹೊತ್ತಾದ್ಮೇಲೆ ರೂಢಿನೇ ಆಗ್ತಾ ಇದೆ. ಖಾಲಿ ನೀರು
ಹಾಂ ಬರ್ತೀನಿ ಸಾವು, ಇಲ್ಲಿ ಬರ್ತೀನಿ ನೋಡಿ. ಇವರೆಲ್ಲ ಎಷ್ಟೊಂದು ಸಾಹಸ ಮಾಡ್ತಾ ಇದಾರ. ನಾವು ಎಲ್ಲಿ ಬಂದಿದ್ದೀವಿ, ಎಷ್ಟೊಂದು ನೀರು ಎಲ್ಲ ಇದು ಮಾಡ್ಕೊಂಡೆ. ಇಲ್ಲಿ ನೋಡಿ ಸಮೂಹ ಹೆಂಗ್ ಕೂತ್ಕೋತಾ ಇದ್ದಾಳೆ ಅಲ್ಲಿ. ನಮ್ಮ ಮನೆಯವರು ಕಟ್ಗೆ ತಗೊಂಡ ಇದ್ ನೋಡ್ತಾ ಇದಾರೆ, ಎಲ್ಲಿ ಎಷ್ಟ ತೆಗ್ಗ ನೀರಿಂದ ಅದ ಅಂತ ಹೇಳಿ. ರೀ ರೀ ಈಗ ತೋರ್ಸ್ಕೊಬೇಡಿ, ಫೋಟೋ ಫೋಟೋ ತಕೊಳ್ಳೋನು ಈಗ ತೋರ್ಸ್ಕೊಬೇಡಿ, ಬಂದೆ ಗಪ್ರಿ. ಎಲ್ಲಾ ಕಲ್ಲುಗಳು ಬಹಳಷ್ಟು ಚೂಪ್ ಚೂಪ್ ಅದಾವ.
ಹ್ಮ್ ಚೂ ಇಲ್ಲಿ ಸ್ವಲ್ಪ ತಳಗ ಹೋಗ್ತೈತ್ ನೋಡು, ಸಾವಕಾಶ ಹೋಗು.
ನಾ ಪೂರ್ತಿ ಅರ್ಧ ಮುಳುಗ್ತೆ. ಹಾ ಪೂರ್ತಿ ಮುಳುಗ್ತೇನೇನೋ ನಾ ಇಲ್ಲಿ.
ಹಾ ತರ್ತೇನಪ್ಪ.
ನೀರ್ ಬೀಳತಾವಲ್ಲ ಅಲ್ಲಿ, ಬರ್ರಿ ಕಡೆ.
ಅಲ್ಲಿ ಮಠ ಹೋಗಮ್ಮ.
ಎಲ್ಲ ಅಪ್ಪ ಬರ್ತಾರೆ, ಇಲ್ಲಿಂದನೇ ಹೋಗ್ತೀವಿ. ಸಾಕು ನೋಡು. ಬಂಧನ ತೋ ಪ್ಯಾರ್ ಕಾ ಬಂಧನ ಹೈ, ಜನ್ಮೋं ಕಾ ये तो ಸಂಗಮ ಹೈ. ರೀ ಸನ್ ಬರ್ತಾ ಇದೆ. ಗಗನದ ಸೂರ್ಯ ಮನೆ ಮೇಲೆ, ನನ್ನ ಸೂರ್ಯ ಮನೆ ಮೇಲೆ.
ನೀ ನೀರ್ನ್ಯಾಗ ಹೋದಂದ್ರ ಕಮ್ಮಿ ಆಗ್ತೈತ್ ಸಮ್ಮು, ಹೋಗೋ ಮಟ್ಟ ಹಂಗ ಆಗೋದೆ.
चाहा है तुझको चाहूंगी हरदम, बरसे नींद से ये प्यार ಅನ್ನೋದು ये प्यार न होगा कम.
ಛತ್ರಿ
ಏ
ಅದ್ ಕಟ್ ಆಗ್ತೈತೇನೋ ನೋಡ. ಛತ್ರಿ ಕಟ್ ಆಗ್ತೈತೆ, ಛತ್ರಿ ಕಟ್ ಆಗ್ತೈತೆ, ಛತ್ರಿ ಹರಿತೈತೆ ಅನ್ಸ್ತ ಅದು ಸ್ಪೀಡ್.
ಹಾ ಸ್ವಲ್ಪ ಸ್ವಲ್ಪ.
ಅಮ್ಮ ಹಿಂದ್ ಹಿಂದಿನ್ ನೋಡ್ವಾರ, ಹಿಂದದು ನೋಡ್ಬ್ಯಾಡ್ರಿ.
ಆಯ್ತು ಆಯ್ತು ಆಯ್ತು. ಸುತ್ತಮುತ್ತ ಯಾರೂ ಇಲ್ಲ, ಸುತ್ತಮುತ್ತ ಯಾರೂ ಇಲ್ಲ, ಏಕೋ ನೆಮ್ಮದಿ. ಆಹಾ
ಸುತ್ತಮುತ್ತ ಯಾರು ಇಲ್ಲ, ನಾನೇ ನೋಡಿ ಈಗ
ಲಾ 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 ಲಾ.
ಬಾರೋ ಸನಿಯತಿ. ಸುತ್ತಮುತ್ತ ಯಾರು ಇಲ್ಲ.
ಸುತ್ತಮುತ್ತ ಯಾರೂ ಇಲ್ಲ. ನೋಡಪ್ಪ.
ಬಂದ
ಚೆನ್ನಾಗಿ ತಿರುಗಿ ಹಿಂಗ್ ತಿರುಗ್ರಿ, ಹಿಂಗ್ ತಿರುಗಿ. ಯಾರೋ ಸನಿಯತಿ, ಸುತ್ತಮುತ್ತ ಯಾರು
ಫಿಶ್ ಅದಾವ, ಫಿಶ್.
ಹಾ,
ಅದ ಹೌದಾ?
ಹಾ.
ನಂಗೂ ಸತ್ತಾತೈತಿ ಗುಂಗುಳು ಮಾಡಿದ್ದ.
ಮುಗಿಲ ಮಲ್ಲಿಗೆಯೋ, ಗಗನದ ತಾರೆಯೋ, ನಿನ್ನ ಸ್ನೇಹ ನಿನ್ನ ಪ್ರೇಮ ಕನಸಿನ ಸಿರಿಯೋ, ಕನಸಿನ ಸಿರಿಯೋ, ಮುಗಿಲ ಮಲ್ಲಿಗೆಯೋ, ಗಗನದ ತಾರೆಯೋ.
ಗಗನದ ತಾರೆಯೋ ನಿನ್ನ ಸ್ನೇಹ, ನಿನ್ನ ಪ್ರೇಮ ಒಲವಿನ ಗಗನದ ತಾರೆಯೋ.
ಫುಲ್ ನಡುವಿನಾಗ ಫುಲ್ ನಡುವಿನಾಗ ನೀರು
ಅದೇ
ಬರ್
ಸಮು ನೋಡಿಲ್ಲ, ಹಂಗ ಮಾಡ್ಬ್ಯಾಡ,
ಕೈ ಕೈ.
ಓ ಸುತ್ತಮುತ್ತ ಯಾರು ಇಲ್ಲ, ಸುತ್ತಮುತ್ತ ಯಾರು ಇಲ್ಲ.
ಹಂಗ ಮಾಡ್ಬ್ಯಾಡ, ಮೊಬೈಲ್ ಐತ.
ರೀ ರೀ, ನೀನು ಬಡಿತಾ ಇದೆ ನಂಗ. ರೀ, ಎಷ್ಟು ಕೆಟ್ಟ ನೀನು.
ಸಮ್ಮು ಈ ಸೈಡ್ ಬಾ ನೀ ಮ್ಯಾಲೆ.
ಭಾಳ ಜೋರ್ ಭಾಳ ಜೋರ್ ಮಳಿ
ತಳಗ್ ಬಗ್ಗಮ್ಮ ಇದಾಗ್ತೈತೆ.
ಏನಂತ
ಈಗ ಮಾಡ್ಬೇಡ, ವಿಡಿಯೋ ಮಾಡಾತೇನ್
ಅದೇ ಕೆಳಗಿಂದ ಮಾಡು.
ವಿಡಿಯೋ ಮಾಡಾತೇನ್ ಗಪ್ಪ. ಅಮ್ಮಾಗ ನೋಡಂತ ಹೇಳ.
ಬಾಪ್ರೇ, ಬಾ ಇಲ್ಲಿ ನಮ್ ಕಡೆನು ಬಾ. ಮೂರು ಜನ ಫೋಟೋ ಮಾಡ್ತಾ ಬಾ. ಹಿಡ್ಕೊ ಹಿಡ್ಕೊ. ಕಮ್ಮಿ ಆಗೈತ್ ಬಾ ನೀರ.
ಒಂದ್ಸಲ ಹೋಗ್ ತೋರ್ಸ್ಕೋ ಸಮು.
ಆಮೇಲೆ ಕೆಳಗ ಕೆಳಗ ಬರ್ಬೇಡ, ಕೆಳಗೆ ಕೆಳಗ ಇಲ್ಲಿ ಕುಡಿ, ಇಲ್ಲಿ ತಗೋ, ಇಲ್ಲಿ ಕೊಡು. ಕಾಮೋಯ್ ಬಾ ದೊಡ್ಡ ಹಿಂಗ ಡ್ಯಾನ್ಸ್ ಮಾಡು, ಡ್ಯಾನ್ಸ್ ಮಾಡು, ಡ್ಯಾನ್ಸ್.
ಹಂಗ ಕೂಗ್ಬ್ಯಾಡ ಸಮು. ಲಾ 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 ಲಾ
ಪಡ ಪಡ ಆಗತೈತಿ ಹಿಂಗ್ ಬೆನ್ನಾಗ.
ಅದೆಲ್ಲ ಬೆನ್ನು ನೋವೆಲ್ಲ ಕಮ್ಮಿ ಆಗ್ತಾ ಇದೆ. ಅಲ್ಲೇ ಕುಣ್ ಸಮು,
ಇಲ್ಲ, ಭಾಳ ಸಿಟ್ಟು ಬಡಿಯತೈತೆ ಅಲ್ಲಿ ಹಿಂಗ ಕಣ್ ತಗೋ ಬಡ್ದಂಗ ಆಗತೈತೆ ಅಲ್ಲಿ.
ಕಮ್ಮಿ.
ನೀವು ಕೂಡ್ರಿ ಇಲ್ಲಿ, ನೀವು ಕೂಡ್ರಿ.
ಕ್ಲಿಯರ್ ಸ್ವಲ್ಪ ಇಲ್ಲ.
ಹಾ ಬಾಪ್ರಿ, ನನ್ ಚರ್ಮ ಎಲ್ಲ ಸುಲಿತ. ಕೊಳ್ಳ ಕೊಳ್ಳ.
ಹಾಂ, ಈ ಕಡೆ ಬಾಯ್, ಈ ಕಡೆ ಸ್ವಲ್ಪ ಇಲ್ಲೇ ಬರ್ತದೆ. ಕಾಲು ನಡಗಲ್ಲ ಮಾಡ್ತೇನೆ. ಎರಡು ಕೈಲೆ ಎರಡು ಕೈಲೆ ನೋಡಿ. ಹಾಂ ಹಾಂ
ಹಾ. ಯಾಕಿ ಅದೇನೋ ಕೊಡ ಕೊಡು.
ಹಾಂ, ಆಯ್ತು.
ಯಾರು ಜನಾನ ಬರಲ್ಲ.
ಅದೇ ಇವತ್ತೆಲ್ಲ ಹಬ್ಬ ಅಲ್ಲ ರೀ, ಎಷ್ಟು ಗರಂ ಐತೆಲ್ಲ ಹೋಗಿ.
ಎರಡು ಬರ್ತಾ. ಹಾಂ
ಅಮ್ಮ ಏನಂತಿ?
ನನಗಂತೂ ಭಾಳ ಅಂದ್ರೆ ಭಾಳ ಮಜಾ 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 ಮಜಾ.
ಹಾಂ
ನೀವು ಮಾತಾಡ್ರಿ,
ಹಾಂ, ಮಸ್ತದ ವಾಟರ್ ಫಾಲ್.
ಮಾತಾಡ್ರಿ,
ಜೋರ್ಲೆ ಮಾತಾಡ್ಬೇಕಿಲ್ಲ ಅಂದ್ರೆ ಕೇಳ್ಸಲ್ಲ.
ಜೋರ್ಲೆ ಜೋರ್ಲೆ ಮಾತಾಡ್ರಿ.
ಸೊಂಡಿ,
ಸುನಿ
ಏ ಸೊಂಡಿ.
ರೀ, ನೀವು ಕುಡ್ರಿ.
ಹಾ, ಇಲ್ಲಿ ಕೊಡ್ರಿ ನಾ ನಿಟನ್ ಇಲ್ಲಿ ಅಪ್ಪು ಇಲ್ಲ ನಿಟನ್ ಕೊಂಡು ತಲೆ ತಲೆ ಮಾಡಿ. ಹಾ ಹಾ ರೈಟ್.
हवा के झोंके आज मौसम
ಹಾ ಓಕೆ. ನಾ ಪೂರ್ತಿ ಪ್ರೊಟೆಕ್ಟ್ ಮಾಡೀವಿ ನೋಡಿ.
ನೀನು ಕುತ್ಬಿಡಪ್ಪ ಅಲ್ಲ ಮ್ಯಾಲ.
ನೀವು ಕೂತ್ಕೊಳ್ರಿ.
ಹಾ
बदल रही है आज जिंदगी के संग संग, इसे पहले क्यों न मैं का हाल जरा सवार लूं सवार लूं सवार लूं
ಅಪ್ಪ ನಿಮ್ ತಾನೇ ತಗೋರ್ ಮೇಲೆ. ಶಾಂಭವಿ ಭಾಳ ಬಿಸಿ ಐತಿ.
ಹಾ,
सवार लूं। हवा के झोंके आज
ತಲಿ
ಬೆನ್ ಬೆನ್ ಮ್ಯಾಲ್ ಬೀಳುತ್ತೆ.
मौसम सदन
ಬೆನ್ ಬೆನ್ ಮೇಲೆ ಬೀಳ್ತದೆ, ಬೆನ್ ಮೇಲೆ ರೀ, ಬೆನ್ ಮೇಲೆ ಬೀಳ್ತದೆ. ಬೆನ್ ಅಂದ್ರೆ ಅಲ್ಲಿ. ಅಪ್ಪ ರೊಕ್ಕ ಅಪ್ಪ ರೊಕ್ಕ.
सारी कोयले बनी है
ಸಾಕ್ ಸಾಕು.
कहूँ कहूँ मैं चिट्ठियाँ पढ़े
ಈ ದುರ್ಗಾ ಮೇಲೆ ಬೀಳ್ತೀನಿ, ದುರ್ಗಾ ಮೇಲೆ ನಿಂದ.
ಹಾ
ಭಾಳ ಡೇಂಜರ್ ಐತಿ ಇದು.
ಓ
ಅಮ್ಮ, ನೀನು ಸ್ವಲ್ಪ ತುಂಬಿರು, ಭಾಳ ಬೀಳಾತೈತೆ.
ಅದ
ನಿನ್ ಮ್ಯಾಲ್ ಬಿದ್ದಾಯ್ತ ಇಲ್ಲಿ ನೀರು.
ಬಿಸಿ ಭಾಳ ಬಿಸಿ ಐತಿ.
ಹಾ,
ಎಲ್ಲಾರು ಸಹ ತೆಳಗ್ ಬಿದ್ದೆ.
ಅಂಗಿ ಅವ್ರು ಹೋದ
कहूँ मैं चिट्ठियाँ पढ़े
ಮ್ಯಾಲಿಂದ ಬಿದ್ದಾಯ್ತನು,
ಹಾ ರೀ.
ಮ್ಯಾಲಿಂದ ಹೊಲ ಮ್ಯಾಲ.
ಹಾ ಹಾ. ತೆಗಿಬೇಡ ತೆಗಿಬೇಡ. ನಿಮಿಷ ಶಾಂಭವಿ
ಇದಾಗ ಹೋದ್ ನಂದು.
ನೀರ್ ಕುಡೀರ ಭಾಳ ಚಲೋ ಇರ್ತೈತೆ.
ಹಾ,
ಹಾ,
ನನ್ ಕಿವ್ಯಾಗ ನೀರು ಹೋತು.
ಒಂದ್ ಕಡೆ ಕುತ್ಬಿಡ್ ಮೊದಲು.
ಇದೆಲ್ಲ ಚೆನ್ನಾಗಿ ನಂಗೆ.
ತಮ್ಮ.
ಛತ್ರಿಯ ಸೈಡ್ಕ್ ಇಟ್ಬಿಡ್ರಿ.
ಹಾ
ಅಪ್ಪ ಭಾರ ಹಾಕತ್ತಾರ ಪೂರ್ತಿ ನನ್ನ ಮೇಲೆ.
ಸಾಕ್ಲಾ?
ಹಾ ರೈಟ್. ಸುಂಡಿ
ಏನ್ ಮಾತಾಡ್ರಿ.
ಹಾ ರೀ, ಭಾಳ ಅಂದ್ರೆ ಭಾಳ ನನ್ಗ ಖುಷಿ ತಡ್ಕೊಳಿಕ್ ಆಗ್ತಾ ಇಲ್ಲ, ಅಷ್ಟು ನಾನು ಎಂಜಾಯ್
ಹಾ ಹೇಳಿ, ಹೇಗೆ ಅನಿಸ್ತು?
ಕಾಲ.
ಮಾಡಿದೆ. ನಿಜವಾಗ್ಲೂ ಭಾಳ ಚೆನ್ನಾಗಿದೆ.
ಅನ್ನ ಕಾಲಿ ಏನೋ ಹಿಡ್ದೈತ.
ನಾನು ಗೋವಾಗ್ ಹೋಗಿ ಎಲ್ಲ ಸ್ಕಿನ್ ಎಲ್ಲ ನಂದು ಭಾಳ ಇದಾಗಿತ್ತು, ಇವತ್ತೆಲ್ಲ ಸ್ಕಿನ್ ಎಲ್ಲ ಬಿಚ್ತಾ ಇದೆ ಇಲ್ಲಿ. ಫುಲ್ ಎಂಜಾಯ್ ಮಾಡಿದೆ. ಸ್ವಲ್ಪ ಚಳಿ ಆಗತ್ತದ
ಸುಂ ಸುಂಡಿ ವಾಟರ್ ಫಾಲ್ಸ್ ಬಹಳ ರಮಣೀಯವಾಗಿದೆ, ಬಹಳ ಸುಂದರವಾಗಿದೆ.
ನಿಮಗಂತೂ. ಹ್ಮ್ ಹಾ ಅದೇ ಅದೇ.
ಎರಡು ಕಣ್ಣು ನೋಡ್ಲಿಕ್ಕೆ ಸಾಲ್ತಾ ಇಲ್ಲ.
ಹಾ
ಈ ವಾಟರ್ ಫಾಲ್, ಸುಂಡಿ ವಾಟರ್ ಫಾಲ್ ಬಹಳ ಸಣ್ಣದಿದ್ರು ಕೂಡ ಬಹಳ ಇಫೆಕ್ಟಿವ್ ಇದೆ.
ಹಾ ಹಾ ಮತ್ತೆ ಬೆನ್ನಿಗೆ ಪೆಟ್ಟು.
ಹಾ ಆಮೇಲೆ ತಲೆ ಮೇಲೆ, ಬೆನ್ನ ಮೇಲೆ, ಕೈಕಾಲ ಮೇಲೆ ಸಖತ್ತಾಗಿ ಹೊಡಿತಾ ಇದೆ.
ಹಾ ಪೆಟ್ಟು ಕಲ್ ತಗೊಂತ.
ಕೈಕಾಲು ನೋವು, ಮೈ ನೋವು, ನಡ ನೋವು ಇದ್ರೆ ಇವೆಲ್ಲ ಸರಿ ಸರಿ ನೆಟ್ಟಗಾಗುತ್ತೆ.
ಹಾ
ಚೆನ್ನಾಗಿದೆ, ಫಸ್ಟ್ ಕ್ಲಾಸ್ ಇದೆ. ಹೆಂಡತಿ ಮಕ್ಕಳ ಒಟ್ಟಿಗೆ ಸುಂಡಿ ಫಾಲ್ಸ್ ಅನ್ನ ಎಂಜಾಯ್ ಮಾಡಿದ್ದೀನಿ.
ಆಮೇಲೆ ನಾವು ನಾಲ್ಕ ಜನ ನಾಲ್ಕ ಜನ ಇದೀವಿ ನಮ್ ಫ್ಯಾಮಿಲಿ,
ಬಹಳ ದಿವಸಗಳ ನಂತರ ಬಂದಿದ್ದೀವಿ. ಹಾ ಇಲ್ಲಿ ಇಲ್ಲಿ ಮತ್ತೆ ನಾವು ಬಂದಿರೋದು ನಾಲ್ಕೇ ಜನ, ಮತ್ತೆ ಇಲ್ಲಿ ಇರೋದು ಕೂಡ ನಾವು ನಾಲ್ಕೇ ಜನ, ಯಾರು ಇಲ್ಲ ಇಲ್ಲಿ.
ಯಾರು ಇಲ್ಲ. ಹ್ಮ್.
ಬಹಳ ಸೂಪರ್ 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 ಆಗಿದೆ. ನೀವು ಬರ್ರಿ, ಎಂಜಾಯ್ ಮಾಡ್ರಿ.
ರೀ
ಹಾ, ಆತು.
ಹ್ಮ್.
ಇಲ್ಲ.
ಒಂದ್ ಕೈ ಮಾಡಿ ಹಿಂಗ್ ನಮ್ ಕಡೆ ಬ್ಯಾಡ, ಹಿಡ್ಕೋತೇನೆ ನಾ ಇದು
ಒಂದ್ ಕಟ್ಗಿ ಇತ್ತ ಚಲೋ ಅನ್ಸ್ತೈತ್ ನೋಡ್.
ಬಹಳಷ್ಟು ಎಂಜಾಯ್ ಮಾಡಿದ್ವು. ಫಸ್ಟ್ ಇಷ್ಟು ಬೆಳಗಾವಿಗೆ ಬಂದ ಒಂದು ಇಪ್ಪತ್ ನನ್ನ ಇಪ್ಪತ್ತೈದು ಮೂವತ್ತು ವರ್ಷ ಆಯ್ತು ನಾನು ಇದು ನೋಡಿ ಶು- ಸುಂಡಿ ಫಾಲ್ಸ್ ನೋಡೇನೇ ಇಲ್ಲ, ಇನ್ನೂ ಗೊತ್ತೇ ಇಲ್ಲ. ನೋಡೋದು ಭಾಳ ಇದೆ ಅನ್ಸ್ತದ. ನಮ್ಮಲ್ಲೇ ನಮ್ಮಲ್ಲೇ ನೋಡೋದ ಇನ್ನೂ ಭಾಳ ಇದೆ ಬೆಳಗಾವಿ ಒಳಗ. ಇದೆಲ್ಲ ನಿಮಗೆಲ್ಲ ನನ್ನ ನನ್ನ ವಿಡಿಯೋ ಯೂಟ್ಯೂಬ್ ಚಾನಲ್ ಒಳಗೆ ತೋರಿಸ್ತೀನಿ ನಿಮ್ಗೆಲ್ಲರೂ. ಕರ್ಕೊಂಡು ಹೋಗಿ ಹೋಗಿ ನೀವು ಅಲ್ಲಿ ಹೋಗ್ರಿ ಅಂತ ಎಂಜಾಯ್ ಮಾಡ್ರಿ ಅಂತ. ಭಾಳ ಎಂಜಾಯ್ ಮಾಡಿ ಮಾಡ್ತಾ ಇದೀವಿ ನಾವು. ಭಾಳ ಖುಷಿ ಆಗತ್ತದ. ಬಿಟ್ಟು ಹೋಗ್ಲಿಕ್ಕೆ ಮನಸ್ಸಾಗ್ತಾ ಇಲ್ಲ, ಆದ್ರೂ ಹೋಗ್ಬೇಕಾಗ್ತದ. ಮತ್ ನಾವ್ ಬರ್ತೀವಿ ಎಲ್ಲಾರು, ಮತ್ತ ನಮ್ಮ ಎಲ್ಲಾ ಪರಿಚಯದವ್ರಿಗೆಲ್ಲ ಕರ್ಕೊಂಡೆ ಮತ್ ಬರ್ತೀನಿ ನಾನ. ಈಗ ಮತ್ತೆ ಎಲ್ಲಿ ಹೋಗೋಣ ನೋಡೋಣ ನಡೀರಿ ಈಗ.
Thank you Mahantesh Patil ಅಣ್ಣ, ನೀವು ನಮಗೆ ಗೈಡ್ ಮಾಡಿದ್ರಿ.
ಹಾ
ಆಗಾಗ ಆಗಾಗ ಸ್ವಲ್ಪ ಆ ಕಡೆ ಈ ಕಡೆ ತಿರುಗಾಡ್ತೀರಿ, ಟೈಮ್ ಅನುಕೂಲ ಆದಾಗ ಮಕ್ಕಳಿಗೆ ಕಡೆ ಕರ್ಕೊಂಡು ತಿರುಗಾಡ್ರಿ, ಅವ್ರಿಗೆ ಸ್ವಲ್ಪ ಚೇಂಜ್ ಆಗ್ತದೆ ಅಂತ ಹೇಳಿದ್ರಿ.
ಪಾಟೀಲ್ ಗೈಡ್ ಮಾಡಿದ್ರು.
ಸೊ ಅದಕ್ಕೆ ನಾವೀಗ ಸಣ್ಣಂಗೆ ಸ್ಟಾರ್ಟ್ ಮಾಡಿದೀವಿ.
ಹಾ ಹಾ
ಮತ್ತೆ ಬರ್ಲಿರೋ ದಿವಸ ಮತ್ತೆ ಒಂದೊಂದು ಒಂದೊಂದು ಪ್ಲೇಸ್ ನೋಡ್ಲಿಕ್ಕೆ ಕ- ಪ್ರ- ಪ್ರಯತ್ನ ಮಾಡ್ತೀವಿ.
ಹಾ ನಾನು ಹೇಳ್ತೀನಿ ಸರ್, ಸರ್ ನಿಮಗ್ ಬಹಳ ಧನ್ಯವಾದ ಸರ್, ನಿಮ್ಮಂತವ್ರ ಅಪರೂಪ ಸರ್. ಯಾರ ಹೇಳ್ತಾರ ಸರ್ ಫ್ಯಾಮಿಲಿ ಕರ್ಕೊಂಡು ಎಲ್ಲ ಹೋಗ್ಬೇಕಂತ ಹೇಳಿ, ಬಹಳ ಒಳ್ಳೇದ್ ಹೇಳಿ ಹೇಳಿದೀರಾ ಸರ್. ನಿಮ್ಮಂಗ ನಾವು ಎಲ್ಲಾರ್ಗು ಹೇಳ್ತೀವಿ.
ಫ್ಯಾಮಿಲಿ ಎಲ್ಲ ಮಕ್ಕಳಿಗೆ. ಹಾಂ
ಅಂದ್ರೆ ನನ್ ಕರ್ಕೊಂಡು ಹೋಗ್ಬೇಡ ಅಂದಿದಾರ.
ಜೊತೆಗೆ ಫ್ಯಾಮಿಲಿ ಅಂತ. ಮಹಾಂತೇಶ್ ಪಾಟೀಲ್ ನಮ್ಮ ಆತ್ಮೀಯ ಸ್ನೇಹಿತರು, ನಮ್ಮ ಕ್ಲಾಸ್ಮೇಟು, ಅವರು ಬಹಳ ಒಳ್ಳೆಯವರು ಅದಾರೆ.
ನಿಜವಾಗ್ಲೂ ಬಹಳ ಒಳ್ಳೇದು ಹೇಳಿದಾರೆ.
ಅವರು ಅಡ್ವೈಸ್ ಮಾಡಿದ್ರು ಒಂದ್ಸಲ.
ಹಾ,
ಸೊ ಅದಕ್ಕೆ ನಾನು ಯಾವಾಗ ಆಗಾಗ ಟೈಮ್ ಸಿಕ್ಕಾಗ ತಿರುಗಾಡ್ಲಿಕ್ಕೆ ಹೋಗ್ತಾ ಇರೋಣ.
ಅಲ್ಲ, ನೀವು ಮೊದ್ಲಿನ ನಮ್ ಕರ್ಕೊಂಡು ಹೋಗತ್ತೇರಿ ಸರ್ ಹೇಳೋಕಿಂತ ಮೊದ್ಲೇನು, ಮತ್ ಇವಾಗಂತೂ ಸ್ವಲ್ಪ ಜಾಸ್ತಿ ಹೋಗ್ತಾ ಇದೀವಲ್ಲ ರೀ.
ಹ್ಞೂ ಓಕೆ, ಅಂದ್ರೆ ಯೂಟ್ಯೂಬ್ ಚಾನೆಲ್ ಆಗಿದೆಲ್ಲ ಇವಾಗ, ಅದ್ರ ಸಲುವಾಗಿ ಅಂತ.
ಹಾ,
ಅನ್ನ ಹಿಂಗ್ಯಾಕೆ ಬರತಿ ಆದಿವಾಸಿಗಳ ಟೈಪ್. ಖರೆ ಬಾಚ್ಕೊಂಡು ಸ್ವಲ್ಪ ಆದಿವಾಸಿ ಟೈಪ್ ಆಗಿದ್ದು.
ಫಾರಿನ್.
ಯಾರು ಹೇಳ್ತಾರೆ ಕಮೆಂಟ್ಸ್.
ಇವು ಒಂದೊಂದು ಡೇಂಜರ್ ಅದಾವ.
ಅದು ಮಾಡಲ್ಲ.
ಇದು ಹಿಡ್ಕೋರಿ, ಇದು ಸರಿಯಾಗಿ.
ನಾಯಿಗಳು ಮತ್ತೆ ಬರ್ತಾವೇನೋ ಈಗ.
ಇಲ್ಲಿ ಇಲ್ಲಿ ಬರಲ್ಲ, ಅದೇನ್ ತಲೆ ತೆಗೆದು ಹೋಗಿಲ್ಲ.
ಆಕ್ಚುಲಿ ಇವಾಗ ಸ್ಟೆಪ್ಸ್ ಹತ್ತಿಲ್ಲ, ಈಗ ಹೆಂಗ ಕಲ್ಲಿದ್ದು ಬಂತದ, ಸೊ ಅದನ್ನ ಸ್ಟೆಪ್ ಸ್ಟೆಪ್ಸ್ ಮಾಡ್ಯಾರ.
ಹಾ. ಹಾ. ಅದ.
ಗೆದ್ದೆ.
ನೆಟ್ವರ್ಕ್.
ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ ನೋಡಿ. ಮತ್ತೆ ಎಲ್ಲೆಲ್ಲೇ ನಾವು ಹೊರಡ್ತಾ ಇದ್ದೀವಿ, ಮತ್ತು ನಾನು ಬೇರೆ ನೆಕ್ಸ್ಟ್ ವಿಡಿಯೋ.